Hello friends, welcome back to my YouTube channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಬಿಫೋರ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಟಿಫನ್ ಆದಮೇಲೆ ಲಂಚ್ಗೆ ಏನು ಮಾಡೋದು ಅನ್ನೋದೇ ಒಂದು ಯೋಚನೆ ಇರುತ್ತೆ ನಮಗೆ. ಇವತ್ತು ಬಂದು ನಮ್ಮ ಮಾಮ ಮೀನು ತಂದು ಕೊಟ್ಟಿದ್ದಾರೆ, ರಘು ಮೀನು ಅಂತ ಅದ ಹೆಸರು. ನಾನು ಬಂಗಡ ಮೀನಿಗೆ ಹೇಳ್ ಕಳಿಸಿದ್ದೆ, ಅದು ರೇಟ್ ಜಾಸ್ತಿ ಅಂತ ಹೇಳ್ತಾಯಿದ್ರು, 400 ರುಪೀಸು. ಇದು ಸ್ವಲ್ಪ 200ಗಿತ್ತು ಅಂದ್ಬಿಟ್ಟು 1 kg ತಂದು ಕೊಟ್ಟಿದ್ದಾರೆ. ಅದನ್ನೇ ಇವತ್ತು ಮೀನಿನ ಸಾರು ಕೂಡ ಮಾಡ್ತಾಯಿದ್ದೀನಿ, ಇದ್ರ ಜೊತೆಗೆ ಫ್ರೈ ಕೂಡ ಮಾಡ್ತಾಯಿದ್ದೀನಿ. ಯಾವಾಗಲೂ ಅಷ್ಟೇ, ನಾನು ಸಾರು ಮಾಡಿದ್ರೆ ಫ್ರೈ ಮಾಡಲ್ಲ, ಫ್ರೈ ಮಾಡಿದ್ರೆ ಸಾರು ಮಾಡಲ್ಲ, ಎರಡೂ ಒಂದೇ ದಿನ ಇಟ್ಕೊಳ್ಳಲ್ಲ. ಯಾಕಂದರೆ ಸಡನ್ನಾಗಿ ನಾವು ಚಿಕನ್ನೇ ತಿನ್ಕೊಂಡು ಬರ್ತಾ ಇದ್ಬಿಟ್ಟು ಈ ಮೀನನ್ನ ಮಾಡೋಕ್ಕೆ ಹೋದರೆ ಜಾಸ್ತಿ ಹೀಟಾಗ್ಬಿಟ್ರೆ ಹೊಟ್ಟೆ ನೋವು ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಮಕ್ಳಿಗೂ ಅಷ್ಟೇ, ನಾವು ತಿನ್ನೋದು ಒಂದೊಂದು ಪೀಸ್, ಮಧ್ಯಾಹ್ನಕ್ಕೆ ಒಂದು ಪೀಸ್ ಅಂದರೆ ರಾತ್ರಿಗೆ ಒಂದು ಪೀಸು ಇಷ್ಟೇ ಹಾಕ್ಕೊಂಡು ತಿನ್ನೋದು. ಆದರೂ ನಮಗೆ ಸೆಟ್ ಆಗಲ್ಲ. ಅದರಿಂದ ಯಾವಾಗಲಾದರೂ ಒಂದು ಸರಿ ಈ ಮೀನಿಂದು ಐಟಮ್ಸ್ ಎಲ್ಲ ಮಾಡ್ತಾಯಿರ್ತೀನಿ. ಸಡನ್ನಾಗಿ ಚಿಕನ್ ತಿಂತಾ ಇದ್ಬಿಟ್ಟು ದಿಢೀರಂತ ಮೀನು ತಂದು ತಿಂದರೆ ನನಗೂ ಸೆಟ್ ಆಗಲ್ಲ, ಮಕ್ಳಿಗೂ ಸೆಟ್ ಆಗಲ್ಲ, ಲೂಸ್ ಮೋಷನ್ ಸ್ಟಾರ್ಟ್ ಆಗಿಬಿಡುತ್ತೆ ಮಕ್ಕಳಿಗೆ. ಅದರಿಂದನೇ ನಾವು ಜಾಸ್ತಿ ಇದನ್ನು ತರಿಸೋಲ್ಲ, ಯಾವಾಗಲಾದರೂ ತಿಂಗ್ಳಿಗೊಂದು ಸರಿ ತರಿಸ್ಕೊಂಡು ಅಡುಗೆ ಮಾಡ್ಕೋತೀವಿ. ಅಂದರೆ ಜಾಸ್ತಿ ಚಿಕನ್ನು ನಾನ್ ವೆಜ್ ತಿನ್ನಬೇಕು ಅನಿಸಿದ್ರೆ ಸಾಕು, ಚಿಕನ್ನು ಸ್ವಲ್ಪ ಬೇಗ ಆಗ್ಬಿಡುತ್ತೆ. ಆಮೇಲೆ ಮಕ್ಳಿಗೂ ಅದಿಷ್ಟ ಅಂದ್ಬಿಟ್ಟು ಅದನ್ನೇ ಜಾಸ್ತಿ ತರಿಸಿ ಅಡುಗೆ ಮಾಡೋದು ನಾನು. ವಾರದಲ್ಲಿ ಒಂದೆರಡು ಸರಿ ಇಲ್ಲಾಂದರೆ 3 ಸರಿ ನಾನ್ ವೆಜ್ ಊಟ ಮಾಡ್ತೀವಿ. ಇನ್ನು ನಾರ್ಮಲ್ ಡೇಸಲ್ಲೆಲ್ಲ ತರಕಾರಿ ಸಾಂಬಾರು, ಹಾಗೆಯೇ ಸೊಪ್ಪಿನ ಸಾರು ಈ ರೀತಿ ಮಾಡ್ಕೊಂಡು ಊಟ ಮಾಡ್ತೀವಿ. ಇವತ್ತು ಸಂಡೇ ಇರೋದ್ರಿಂದ ಮೀನು ತಂದುಕೊಟ್ಟಿದ್ರು ನಮ್ಮ ಯಜಮಾನ್ರು, ತುಂಬ ದಿನ ಆಗಿತ್ತು ಅಂದ್ಬಿಟ್ಟು ಸರಿ ಮಾಡೋದಾ ಅಂತ ಮಾಡ್ತಾಯಿದ್ದೀನಿ. ಅದರಲ್ಲೂ ರಿಯಾ ಮೀನು ಫ್ರೈನೂ ತಿನ್ನೋದಿಲ್ಲ, ಸಾರು ಮಾತ್ರ ಹಾಕ್ಕೊಂಡು ತಿಂತಾ ಇರ್ತಾಳೆ. ನಾನು ಬೈದು ಮಕ್ಕಳಿಗೆ ತುಂಬ ಒಳ್ಳೆಯದು ಅಂತಾರೆ ಮೀನು ಅಂದ್ಬಿಟ್ಟು, ಮುಳ್ಳಿರುತ್ತೆ ಬೇಡ ಅಂತಾಳೆ. ಆದರೂ ನಾನು ತೆಗೆದು ಕೊಡ್ತೀನಿ ಕೊಡು ಅಂದ್ಬಿಟ್ಟು ಮುಳ್ಳೆಲ್ಲ ತೆಗೆದು ಕೊಟ್ಟರೆ ಹಾಕಿ ತಿಂತಾಳೆ. ಅದನ್ನು ತುಂಬ ಕಷ್ಟವಾಗಿ ಕುತ್ಕೊಂಡು ತಿಂತಾ ಇರ್ತಾಳೆ. ಆರಿಂದ ಏನು ಚಿಂತೆ ಇಲ್ಲ, ಮುಳ್ಳೆಲ್ಲ ತೆಗೆದು ಕ್ಲೀನಾಗಿ ಎತ್ಕೊಟ್ರೆ ಕ್ಲೀನಾಗಿ ಊಟ ಮಾಡ್ಕೋತಾನೆ. ರಿಯಿಂದೇ ಸ್ವಲ್ಪ ಪ್ರಾಬ್ಲಮ್ಮು, ಸಾರು ಮಾತ್ರ ಸಾಕು ಮಮ್ಮಿ, ನನಗೆ ಮೀನೆಲ್ಲ ಬೇಡ ಅಂತಾಳೆ. ನಮ್ಮ ಮಾಮ ಹತ್ರ ಹೇಳಿ ಬಯಸಿ ನಾನೇ ಮೆತ್ತಗೆ ಹಿಂಗೆ ತೆಗ್ದು ತೆಗ್ದು ಮುಳ್ಳಿಲ್ದಂಗೆ ತಿನ್ನು, ಏನಾಗಲ್ಲ ಅಂತ ಹೇಳ್ದಾಗ ಮಾತ್ರ ಕಷ್ಟವಾಗಿ ತಿಂತಾ ಇರ್ತಾಳೆ. ಈ ರೀತಿ ಇದೆ ನಮ್ಮ ಮಕ್ಕಳದು ಹ್ಯಾಬಿಟು. ಇದ್ರ ಜೊತೆಗೆ ಹಿಟ್ಟು ಕೂಡ ಮಾಡ್ಕೋತಾ ಇದ್ದೀನಿ, ರಾಗಿ ಬಾಲ್ಸು. ಅದು ಚೆನ್ನಾಗಿರುತ್ತಲ್ವ, ಈ ಥರ ಮೀನು ಸಾರು ಚಿಕನ್ ಸಾರಿಗೆಲ್ಲ ಚೆನ್ನಾಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ. ಅಂದರೆ ನಮ್ಮ ಮಾಮ ಇದ್ದರೆ ಇಷ್ಟ ಅವ್ರಿಗೆ, ಮುದ್ದೆ ಎಲ್ಲ ಮಾಡಿಕೊಟ್ರೆ ಸಾರಿಗೆ ತುಂಬ ಇಷ್ಟಪಟ್ಟು ತಿಂತಾ ಇರ್ತಾರೆ. ಅದರಿಂದ ಅದನ್ನು ಮಾಡ್ತಾಯಿದ್ದೀನಿ. ಇವತ್ತು ನಾನ್ ವೆಜ್ ಊಟ ನಮ್ಮ ಮನೇಲಿ. ಈಗ ಕೌಂಟರ್ ಟಾಪ್ನೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ವೇಸ್ಟೇಜ್ನೆಲ್ಲ ತಗೊಂಡೋಗಿ ಡಸ್ಟ್ಬಿನಲ್ಲಿ ಹಾಕಿ ಗ್ಯಾಸ್ ಸ್ಟವ್ನ ಕೂಡ ಕ್ಲೀನಾಗಿ ಒರೆಸ್ಕೊಂಡಿದ್ದೀನಿ.
ಈಗ ಅಡುಗೆ ಮಾಡಿರೋ ಪಾತ್ರೆನೆಲ್ಲ ಸಿಂಕ್ಗೆ ಹಾಕ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ಸಂಡೇ ಅಂದ್ರೇ ಸ್ವಲ್ಪ ಜಾಸ್ತಿ ಇರುತ್ತೆ ಕೆಲಸ ನನಗೆ. ಯಾಕಂದರೆ ನಮ್ಮ ಮಾಮ ಇದ್ರೇ ಒಂದು 10 ಸರಿ ಟೀ ಮಾಡು ಟೀ ಮಾಡು ಅಂತ ಹೇಳ್ತಾ ಇರ್ತಾರೆ. ಈ ರೀತಿ ಯಾರ್ಯಾರ ಮನೇಲಿ ಹೇಳಿ ಹಸ್ಬೆಂಡ್ಸ್ ಬಂದು ಟೀ ಮಾಡಿ ಟೀ ಮಾಡಿ ಅಂತ ಕೇಳ್ತಾ ಇರ್ತಾರೆ 10 ಸರಿ. ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾಕಂದರೆ ನಮ್ಮ ಮಾಮನೇ ಹಾಗೇನಾ ಇಲ್ಲ ಎಲ್ಲರೂ ಹಂಗೇನಾ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಟೀ ನಾಷ್ಟಕ್ಕೊಂದು ಸರಿ ಕೊಟ್ಟಿರ್ತೀನಿ, ಪುನಃ ಬೆಳಗ್ಗೆ ಒಂದು ಸರಿ ಕೊಟ್ಟಿರ್ತೀನಿ. ಇದಾದಮೇಲೆ ಪುನಃ ಒಂದು 11 ಗಂಟೆ ಆಗಬೇಕು, ಏನಾರ ಒಂದು ಕೆಲಸ ಮಾಡ್ತಾ ಇರ್ತಾರಲ್ಲ, ಆಗ ಟೀ ಮಾಡು ಟೀ ಮಾಡು ಅಂತ ಹೇಳ್ತಾ ಇರ್ತಾರೆ. ಪಾತ್ರೆಗಳು ಟೀದೇ ಒಂದು 10 ಪಾತ್ರೆ ಬಿದ್ದಿರುತ್ತೆ ನನಗೆ. ಹಾಲು 1 ಲೀಟ್ರು ಕೂಡ ಸಾಲಲ್ಲ, ಅಷ್ಟೊಂದು ಟೀ ಹಾಕ್ತಾ ಇರಬೇಕು. ಇದು ಇವ್ರ ಜೊತೆಗೆ ನಾನೇನು ಮಾಡ್ತೀನಿ, ನಾನು ಬೆಳಗ್ಗೆ ಇಲ್ಲಾಂದರೆ ಸಾಯಂಕಾಲ 2 ಟೈಮೇ ಕುಡಿಯೋದು. ಇವ್ರ ಜೊತೆಗೆ ಮಾಡ್ತಾ ಇರ್ತೀನ, ನನಗೂ ಕುಡಿಬೇಕು ಅನಿಸ್ಬಿಟ್ಟು ನನಗೂ ಅದೇ ಹ್ಯಾಬಿಟ್ ಆಗಿಬಿಟ್ರೆ ಹೊಟ್ಟೆನೇ ಹಸಿಯಲ್ಲ ಅದು, ಅದನ್ನು ಕುಡಿದ್ಬಿಟ್ರೆ. ಅದರಿಂದ ಏ ಮಾಮ ಈ ಟೈಮಲ್ಲೆಲ್ಲ ಊಟ ಮಾಡೋ ಟೈಮಲ್ಲೆಲ್ಲ ನೀನು ಕುಡಿಬೇಡ ಅಂತ ಹೇಳ್ತಾ ಇರ್ತೀನಿ. ಹಾಗೇ ಮುದ್ದೆ ಮಾಡ್ತಾಯಿದ್ದೀನಿ ನೋಡಿ. ಇವತ್ತೇ first time ನಾನು ಈ ಥರ ಕೈಯಲ್ಲಿ ನೀರು ಹಚ್ಕೊಂಡು ಹಚ್ಕೊಂಡು ಈ ಥರ ರಾಗಿ ಬಾಲ್ಸ್ ಮಾಡ್ತಾ ಇರೋದು. ನನಗೆ ನಾನು ಸ್ಟವ್ ಒರೆಸ್ಬೇಕಾದ್ರೆಲ್ಲ ಸ್ಟವ್ ಎಲ್ಲ ಆನಲ್ಲಿರುತ್ತಲ್ವ, ಎಷ್ಟು ಸರಿ ಒರೆಸ್ತಾಯಿದ್ರು ಕೈಯೆಲ್ಲ ಸುಮಾರು ಸರಿ ಸುಟ್ಕೊಂಡಿದ್ದೀನಿ ನಾನು. ಇಲ್ಲಿ ಕೈ ಮೇಲೆ ಈ ಕಡೆ ಆ ಕಡೆ ಎಲ್ಲ ಸುಟ್ಕೊಂಡಿದ್ರು ಕೈ ಹತ್ರ. ಅಷ್ಟು ಬಿಸಿ ಗೊತ್ತಾಗಲ್ಲ, ಆದರೆ ಈ ಮುದ್ದೆ ಕಟ್ಟಬೇಕು ಅಂದರೆ ಮಾತ್ರ ಬಿಸಿ ಆಗಲ್ಲ, ಬಿಸಿಗೆ ಇರ್ತಲ್ಲ ಅಂದ್ಬಿಟ್ಟು ಏನು ಮಾಡೋದು ನಾನು, ಒಂದು ಪಾತ್ರೆಗೆ ನೀರು ಹಾಕಿಸ್ಕೊಂಡು ಆ ಪಾತ್ರೆಗೆ ಹಾಕಿ ರಾಗಿ ಬಾಲ್ಸ್ನ ಮಾಡಿ ಮಾಡಿ ಹಿಂಗೆ ಸುತ್ತಿ ಸುತ್ತಿ ರಾಗಿ ಬಾಲ್ನ ಮಾಡಿ ಹಾಕ್ತಾಯಿದ್ದೆ. ಇವತ್ತೇ ನಾನು ಸರಿ ಟ್ರೈ ಮಾಡೋದ, ಎಲ್ಲರೂ ಮಾಡ್ತಾರಲ್ಲ ಕೈಯಲ್ಲೇ ಉಂಡೆ ಕಟ್ತಾರಲ್ಲ ಆ ಥರ ಮಾಡಬೇಕು ನಾನು ಅಂದ್ಬಿಟ್ಟು ಕೈ ಹಚ್ಕೊಂಡು ಹಚ್ಕೊಂಡು ಟ್ರೈ ಮಾಡಿ ಟ್ರೈ ಮಾಡಿ ಸ್ವಲ್ಪ ಬಂತು. ಇನ್ನೊಂದು ಸರಿ ಇದೇ ರೀತಿ ಮಾಡ್ತಾಯಿದ್ರೆ ಪ್ರಾಕ್ಟೀಸ್ ಆಗಿಬಿಡುತ್ತೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಮ್ಮ ತಾಯೆಲ್ಲ ಹೇಳ್ತಾ ಇರ್ತಾರೆ, ಇನ್ನೂ ಕಲ್ತಿಲ್ವಾ ನೀನು, ಕೈಯಲ್ಲಿ ಮಾಡೋದನ್ನ ಪಾತ್ರೆಲಿ ಹಾಕಿ ಸುತ್ತಾ ಇದೆಯಲ್ಲ ಅಂತ ಇರ್ತಾರೆ. ಅದರಿಂದ ಇವತ್ತು ಕಲಿಯೋದಾ ಇವತ್ತಿಂದ ಅಂದ್ಬಿಟ್ಟು ಸ್ವಲ್ಪ ಪ್ರಾಕ್ಟೀಸ್ ಮಾಡಿಕೊಂಡು ನೋಡಿ ಕಟ್ಟಿದ್ದೀನಿ ಮುದ್ದೆನ. ಹಾಗೆಯೇ ಫ್ರೈ ಮಾಡೋದ ಅಂದ್ಬಿಟ್ಟು ನೋಡಿ 3 ಮೀನು ಹಾಕ್ಕೊಂಡಿರೋದು, ನನಗೊಂದು, ಆರ್ಯನ್ಗೊಂದು, ನಮ್ಮ ಮಾಮನಿಗೊಂದು ಅಷ್ಟೇ. ಸಾರಲ್ಲಿ ಒಂದು 4 ಮೀನು ಹಾಕಿ ಸಾರು ಮಾಡಿರೋದು, ಅದೇ ಸಾಕು ನಮಗೆ. ಪುನಃ ರಾತ್ರಿಗೆ ಬೇಕು ಅಂದರೆ ಪುನಃ ಒಂದು 3 ಮೀನನ್ನ ಹಾಕಿ ಫ್ರೈ ಮಾಡ್ಕೋತೀನಿ ಫ್ರೆಶ್ಶಾಗಿ. ನೋಡಿ ನನಗೊಂದು, ನಮ್ಮ ಮಾಮಂಗೊಂದು, ಇನ್ನೊಂದು ರಾತ್ರಿಗೂ ನಮ್ಮ ಮಾಮಂಗೆ ಕೊಟ್ಬಿಡ್ತೀನಿ. ಮುದ್ದೆ ಬಂದು ನಾನು ಮದುವೆಗೆ ಮುಂಚೆ ಅಷ್ಟು ತಿಂತಾನೇ ಇರಲಿಲ್ಲ, ಈಗಲೇ ಮದುವೆ ಆದಮೇಲೆ ಕಲ್ತ್ಕೊಂಡಿದ್ದು. ಈಗ ರೈಸ್ ಕೂಡ ರೆಡಿಯಾಗಿದೆ, ಬಿಸಿ ಅನ್ನ ಮಾಡಿಟ್ಟಿದ್ದೀನಿ ಮಕ್ಕಳಿಗೆ ಯಾವಾಗಲೂ ಫ್ರೆಶ್ಶಾಗಿ ಕೊಡಬೇಕಲ್ಲ ಅಂತ. ಹಳೇದಿದ್ರೂ ಕೂಡ ನಾನೇ ಊಟ ಮಾಡ್ಕೋತೀನಿ, ಇಲ್ಲ ನಮ್ಮ ಮಾಮನಿಗೆ ನಾನು ಊಟ ಮಾಡ್ಕೊಳ್ಳೋದು. ಮಕ್ಕಳಿಗೆ ಯಾವಾಗಲೂ ಫ್ರೆಶ್ಶಾಗಿ ಕೊಡ್ತೀವಿ, ಏನಾರು ಹೆಲ್ತ್ ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತ. ಆದರೂ ಸ್ಕೂಲ್ಗಳಿಗೆ ಹೋಗಿ ಗಂಟ್ಲು ನೋವು, ಕೆಮ್ಮು ಇದನ್ನೆಲ್ಲ ಬರ್ಸ್ಕೊಂಡು ಬಂದ್ಬಿಡ್ತಾರೆ. ಬೇರೆ ಮಕ್ಕಳಿಗೆ ಇನ್ಫೆಕ್ಷನ್ ಇರುತ್ತಲ್ವ, ಇವ್ರ ಪಕ್ಕದಲ್ಲೇ ಕೂತ್ಕೊಂಡು ಬರ್ಸ್ಬಿಡ್ತಾರೆ. ನಾನು ಇದಾಗ್ಬಿಡುತ್ತೆ ಅದಾಗ್ಬಿಡುತ್ತೆ ಕೋಲ್ಡ್ ಆಗ್ಬಿಡುತ್ತೆ ಅಂದ್ಬಿಟ್ಟು ತುಂಬ ಕಂಡೀಷನಾಗಿ ಸಾಕ್ತಾ ಇರ್ತೀನಿ. ನೋಡಿದ್ರೆ ಸ್ಕೂಲ್ಗೆ ಹೋದ ತಕ್ಷಣ ಕೋಲ್ಡು ನೆಗಡಿ ಇದೆಲ್ಲ ಮಾಡ್ಕೊಂಡು ಬಂದ್ಬಿಟ್ಟಿರ್ತಾರೆ ಮಕ್ಕಳು. ಅವ್ರಿಗೆ ಬಂದ ತಕ್ಷಣ ನಾನು ಅವ್ರ ಹತ್ರ ಹೋಗೋದ್ರಿಂದ ನನಗೂ ಸ್ಟಾರ್ಟ್ ಆಗ್ಬಿಡುತ್ತೆ. ನೋಡಿ, ಮೂರೇ ಮೀನನ್ನ ಫ್ರೈ ಮಾಡಿರೋದು ನಾನು. ನಮಗೆ ಜಾಸ್ತಿ ಇದು ಹೀಟ್ ಜಾಸ್ತಿ ಆಗ್ಬಿಡುತ್ತೆ, ಹೊಟ್ಟೆ ನೋವು ಶುರು ಆಗ್ಬಿಡುತ್ತೆ ಫ್ರೆಂಡ್ಸ್. ಇದು ಅಡುಗೆ ಕೆಲಸ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಖಾರದ ಪುಡಿ ಮಾಡ್ಕೊಳ್ಳೋದ ಅಂದ್ಬಿಟ್ಟು 10-10 ರೂಪಾಯಿಗೆ ತರಿಸ್ಕೊತಾ ಇದ್ದೆ ಆಚಿ ಮಸಾಲಾನ. ಅದು ಸ್ವಲ್ಪ ಜಾಸ್ತಿ ಖಾರ ಆಗ್ತಿತ್ತು, ಮಕ್ಕಳಿಗೆ ಆಗಲ್ಲ, ಕಲರು ಕೂಡ ಇಲ್ಲ ಅದು ಜಾಸ್ತಿ. ಅದರಿಂದ ಏನು ಮಾಡಿದೆ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಅರ್ಧ kg, ಹಾಗೆಯೇ ಗುಂಟೂರು ಮೆಣಸಿನ್ಕಾಯಿ 1/4 kg ತರಿಸ್ಕೊಂಡು ಕಲರ್ ಚೆನ್ನಾಗಿ ಬರೋಂಗೆ. ಇದು ನ್ಯಾಚುರಲ್ ಕಲರು, ನಾನು ಕಲರ್ ಏನು ಮಾಡಿಲ್ಲ ಇದರಲ್ಲಿ, ವಿಡಿಯೋದಲ್ಲಿ ಎಡಿಟ್ ಏನು ಮಾಡಿಲ್ಲ. ಈಗ ಮಿಷಿನ್ಗೆ ಹಾಕ್ಸಿ ತಂದು ಕೊಟ್ಟಿದ್ದಾರೆ. ಇದನ್ನು ಯಾವಾಗಲೂ ಅಷ್ಟೇ ತಂದ ತಕ್ಷಣ ಬಿಸಿಯಾಗಿರುತ್ತೆ, ಹಂಗೆ ಮುಚ್ಚಿ ಡಬ್ಬದಲ್ಲಿ ಸ್ಟೋರೇಜ್ ಮಾಡಬಾರ್ದು. ಒಂದು ಪೇಪರ್ ಹಾಕಿ ಲೈಟಾಗಿ ಫ್ಯಾನ್ ಹಾಕ್ಬಿಟ್ಟು ಒಂದು 10 ನಿಮಿಷನೋ ಇಲ್ಲ ಕಾಲು ಗಂಟೆನೋ ಈ ಥರ ಆರಕ್ಕೆ ಬಿಡಬೇಕು. ಆರಿದ್ಮೇಲೆ ತಣ್ಣಗೆ ಆದಮೇಲೆ ಬಾಕ್ಸಲ್ಲಿ ಹಾಕಿ ಒಂದು ಪೇಪರ್ ಮುಚ್ಚಿ ಏರ್ ಟೈಟ್ ಆಗಿ ಕ್ಲೋಸ್ ಮಾಡಿ ಮುಚ್ಚಳನ ಇಟ್ಬಿಡಬೇಕು. ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರಿಲ್ಲದೆ ಇರೋ ಸ್ಪೂನಲ್ಲಿ ಹಾಕಿ ಎಷ್ಟು ಬೇಕೋ ಅಷ್ಟು ತಗೊಬೇಕು. ಪುನಃ ಇದೇ ರೀತಿ ಮುಚ್ಚಿ ಮೇಲಿಟ್ಬಿಡ್ಬೇಕು. ಇದರಿಂದ ನನಗೆ ಎಷ್ಟು 3-4 ತಿಂಗಳಿಗೆ ಯೂಸ್ ಆಗುತ್ತೆ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.